Hi all, welcome back to my YouTube channel. ಇವತ್ತಿನ ವ್ಲಾಗ್ ಯಾವುದಪ್ಪ ಅಂದರೆ, ನನ್ನ ಮೊದಲನೇ ಮಗುವಿನ ಪ್ರೆಗ್ನೆನ್ಸಿ ಜರ್ನಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ಗಳು. ಈಗ ನನಗಿದ್ದಂಗೆ ನನ್ನ ತಂಗಿಗೆ ಇರೋಕ್ಕಾಗಲ್ಲ, ಇಲ್ಲ ನನ್ನ ಕಸಿನ್ಗೆ ಈ ಥರ. ಅಂದರೆ ಒಬ್ರಿಗಿದ್ದಂಗೆ ಒಬ್ರಿಗೆ ಖಂಡಿತ ಇರಲ್ಲ ಪ್ರೆಗ್ನೆನ್ಸಿ, ಅದು ಮಾತ್ರ ನಿಜ ಸುಳ್ಳು. ಈಗ ಒಬ್ರಿಗೆ ವಾಮಿಟು, ತಲೆ ಸುತ್ತಾಗ್ತಾ ಇರುತ್ತೆ, ಕೆಲವ್ರಿಗೆ ಏನೋ ಸಿಮ್ಟಮ್ಸ್ ಇರಲ್ಲ, ನಾರ್ಮಲ್ಲು. ಕೆಲವ್ರಿಗೆ ಏನು ಗೊತ್ತಾ, ಅನ್ನದ ಗಂಜಿ ಈ ಥರ ಎಲ್ಲ ನೋಡ್ತಿದ್ದಾಗಲೇ ವಾಮಿಟ್ ಆಗೋದು, ಮತ್ತು ಬೆಳಗ್ಗೆನೇ ಸ್ವಲ್ಪ ತಲೆ ಸುತ್ತೋದು, ಈ ಥರ ಎಲ್ಲ ಇರುತ್ತೆ. ಬಟ್ ನಾನು ನನ್ನ ಫಸ್ಟ್ ಬೇಬಿ ಪ್ರೆಗ್ನೆನ್ಸಿ ಯಾವ ಥರ ಇತ್ತು ಅನ್ನೋದನ್ನು ಈಗ ಬಿಗಿನರ್ಸ್ಗಳಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇರೋದು. ಆ ಮೊದಲನೇ ತಿಂಗಳು ಅಂದರೆ ನನ್ನ ಫಸ್ಟ್ ಅಂದರೆ ನನ್ನ ಮದುವೆ ಆಗಿ ಒಂದು ವರ್ಷಕ್ಕೆ ನಮ್ಮ ದೊಡ್ಡ ಪಾಪು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು ನನಗೆ. ಕೆಲವರು ಏನು ಅಂದರೆ ಇವಾಗ ಆ ಮಗು ಅಂದರೆ ಏನು ಈಗಿನ ಅಂದರೆ ಆಗಿನ ಕಾಲದ ಅತ್ತೆ ಮಾವ ಇದ್ದೇ ಇರ್ತಾರೆ ಮನೇಲಿ. ಅವ್ರಿಗೇನು ಗೊತ್ತಾ, ಮದುವೆ ಆಗಿದ ತಕ್ಷಣವೇ ಪ್ರೆಗ್ನೆಂಟ್ ಆಗಿಬಿಡ್ಬೇಕು ಅನ್ನೋದೊಂದು ಮೈಂಡು ಆ ಥರ ಇರುತ್ತೆ, ಅವ್ರ ಮೆಂಟಾಲಿಟಿ ಆ ಥರ ಇರುತ್ತೆ. ನಾನು ಪ್ರೆಗ್ನೆಂಟ್ ಆದಾಗ ಹೇಗಿತ್ತಪ್ಪ ಅಂತಂದರೆ, ಒಂದು ವರ್ಷ ಆದರೂ ನಾನು ಪ್ರೆಗ್ನೆಂಟ್ ಆಗಲಿಲ್ಲಲ್ಲ. ಸೊ ಹಂಗಾಗಿ ನಾನು ಗೊತ್ತಲ್ಲ, ಆ ಮದುವೆ ಮಗು ಆಗದೆ ಇರೋ ಸಿಚುಯೇಷನ್ನು ಹೇಗಿರುತ್ತೆ ಅನ್ನೋದು ಕೆಲವ್ರಿಗೆ ಗೊತ್ತೇ ಇರುತ್ತೆ. ಹೀಗೆ ನಮ್ಮ ಮನೇಲೇ ಒಂದು ಫ್ಯಾಮಿಲಿಲೇ ಸಣ್ಣದೊಂದು ಪಾಪು, ಅಂದರೆ ಒಂದು 11 ತಿಂಗಳು ಪಾಪು, ಸಾರಿ 11 ತಿಂಗಳು ಅಲ್ಲ, 11 ದಿನದ ಪಾಪುಗೆ ಈಗ ನಾಮಕರಣ ಮಾಡ್ತಾರೆ ಗೊತ್ತಾ, ಆ ಥರ ಕರೆದಿದ್ರು ಮನೆಗೆ. ನಾನು ಹೋಗಿದ್ದೆ ಅವ್ರ ಮನೆಗೆ. ಅವ್ರೇನು ಮಾಡಿದ್ರು, ನನಗಿನ್ನೂ ಮಕ್ಕಳಿರ್ಲಿಲ್ವಲ್ಲ, ಅಂದರೆ ಅವ್ರ ಮೆಂಟಾಲಿಟಿ ಹೇಗಿದೆ ಅಂದರೆ, ಒಂದು ಇನ್ನೂ ಚಿಕ್ಕ ವಯಸ್ಸು, ಅವಾಗ ನಾನು ಮದುವೆ ಆದಾಗ 21 ವರ್ಷ, 21 ವರ್ಷ ಅಂದರೆ ಇನ್ನೂ ತುಂಬ ಏಜ್ ಇರುತ್ತೆ ಅಲ್ವ ನನಗೂ ಮಗು ಆಗೋಕ್ಕೆ. ಆ ಥರ ಎಲ್ಲ ಮೆಂಟಾಲಿಟಿ ಅವ್ರು ಇಟ್ಕೊಂಡಿರಲಿಲ್ಲ. ಹೋಗಿದ ತಕ್ಷಣವೇ ನಾನು ಆ ಪಾಪುನ ಎತ್ಕೊಂಡೆ. ಯಾರಿಗೇ ಆಗಲಿ ಸಣ್ಣ ಪಾಪು ನೋಡಿದ ತಕ್ಷಣವೇ ಎಂಥವ್ರಿಗೂ ಮನಸ್ಸು ಬಂದೇ ಬರುತ್ತೆ, ಎತ್ಕೊಂಬಿಡೋಣಪ್ಪ ಪಾಪುನ ಅನ್ನೋದೊಂದು ಬಂದ್ಬಿಡುತ್ತೆ. ಹಾಗೆ ನಾನು ಕೂಡ ಆ ಪಾಪುನ ಎತ್ಕೊಂಡೆ. ಎತ್ಕೊಂಡು ಮುದ್ದಾಡೋಣ ಅಂತ ಹಿಂಗೆ ಕೈಗೆ ಎತ್ಕೊಂಡಿದ್ದ ತಕ್ಷಣವೇ ಅವ್ರು ಬಂದು ಪಟ್ಟಂತ ಪಾಪುನ ಕಿತ್ಕೊಂಡೇ ಬಿಟ್ರು ನನ್ನ ಕೈಯಿಂದ. ನನಗೆ ಸಖತ್ತು ಬೇಜಾರಾಗೋಯ್ತು. ಆಮೇಲೆ ನಾನು ಬಂದು ನಮ್ಮ ಮನೆಯವ್ರ ಹತ್ರ ಹೇಳ್ಕೊಂಡು ಅತ್ತೆ ನಾನು, ನಂಗೆ ಈ ಥರ ಎಲ್ಲ ಮಾಡಿದ್ರು, ನನಗೆ ತುಂಬ ಬೇಜಾರಾಯಿತು. ಸರಿ ನಡಿ ಹಾಸ್ಪಿಟಲ್ಗೆ ಹೋಗೋಣ, ಏನು ನನಗೆ ಪ್ರಾಬ್ಲಮ್ ಆಯಿತಾ ಇಲ್ಲ ನಿಮಗೇನಾದರೂ ಪ್ರಾಬ್ಲಮ್ ಆಯಿತಾ, ನಾನು ತೋರಿಸ್ಕೊಂಬರಲೇಬೇಕು, ನಡಿ ಒಂದು ವರ್ಷ ಆದರೂ ಪಾಪು ಆಗಿಲ್ಲ ಅಂತ ನಾನು ನನ್ನ ಹಸ್ಬೆಂಡ್ ಹತ್ರ ಮಾತಾಡಿದೆ. ಸರಿ ಅಂದ್ಬಿಟ್ಟು ಅವ್ರು ಹೇಳಿದ್ರು, ಸರಿ ಆಯಿತು ನಡಿಯಮ್ಮ ಹೋಗೋಣ, ಚೆಕ್ ಮಾಡಿಸ್ಕೊಂಬರೋಣ ಅಂತ. ನಾವು ಇಲ್ಲಿ ನಮ್ಮ ನಿಯರ್ ಬೈ ಹಾಸ್ಪಿಟಲ್ಲು ಯಾವ್ಯಾವ್ದು ಇದೆಯೋ ನಾನು ಎಲ್ಲನೂ ತೋರಿಸ್ಕೊಬಂದೆ. ಅವ್ರು ಹೇಳಿದ್ರು, ನೀವಿನ್ನೂ ಮದುವೆ ಆಗಿ 1 ಇಯರ್ ಅಷ್ಟೇ ಆಗಿರೋದು, ನಿಮಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಇನ್ನೂ ಆಗುತ್ತೆ, ಟೈಮ್ ಇದೆ ನಿಮಗೆ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಈಗ ಅವರಿಗೂ ಪ್ರಾಬ್ಲಮ್ ಏನೂ ಇಲ್ಲ, ನನಗೂ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಅಕ್ಕಪಕ್ಕ ಇದ್ದಾರಲ್ಲ, ಒಂದು ವರ್ಷಕ್ಕೇ ಏನೋ ಬೆಟ್ಟನೇ ಬಂದು ತಲೆ ಮೇಲೆ ಬಿದ್ದೋಗೈತೆ ಅನ್ನೋ ಥರ ಇರ್ತಾರೆ. ಅದಕ್ಕೆ ಹೇಳಿದ್ದು ನಾನು ಆ ಸಿಚುಯೇಷನ್ನ ನಾನು ಹೇಗೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ ಅಂತ. ಆಮೇಲೆ ಹಂಗೋ ಹಿಂಗೋ ಸಾಹಸ ಮಾಡಿ ಒಂದು ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿ ಆದಮೇಲೆ ಕನ್ಸೀವ್ ಆದೆ ನಾನು. ಅದು ಎಕ್ಸ್ಪೆಕ್ಟ್ ಅದು ಹೇಳ್ತಾರಲ್ಲ, ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ ಆ ಥರ ಕನ್ಸೀವ್ ಅನ್ನೋದು ಇದೆಯಲ್ಲ, ದೇವ್ರು ಕೊಟ್ಟಿರೋದು ನಿಜವಾಗ್ಲೂ ವರ ಅಂತಲೇ ಹೇಳ್ಬೋದು. ಅದು ತಾಯಿ ಆಗೋದು ಸುಮ್ಮನೆ ತಮಾಷೆ ವಿಷಯನೇ ಅಲ್ಲ ಅದು. ಕೆಲವ್ರಿಗೆ ಅದು ಏನೋ ಸೀಮೆಗಿಲ್ಲ ತಾಯಿ ಆಗ್ಬಿಟ್ಟವಳ ಇವಳು, ಸೀಮೆಗಿಲ್ಲದ ಬಸ್ರಿ ಆಗ್ಬಿಟ್ಟವಳ, ಪ್ರೆಗ್ನೆಂಟ್ ಆಗ್ಬಿಟ್ಟವಳ, ಈ ಥರ ಎಲ್ಲ ಬರುತ್ತೆ ಅವರಿಗೆ. ಆದರೆ ನಾವು ಹೇಳೋದೇನಪ್ಪ ಅಂದರೆ ನಮಗದು ನಿಜವಾಗ್ಲೂ ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಸೊ ಈಗ ಯಾರು ಹಂಗೆ ಸಡನ್ನಾಗಿ ಯಾರು ತಾನೇ ತಾಯಿ ಆಗೋಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಅದಕ್ಕೂ ದೇವ್ರ ಆಶೀರ್ವಾದ ಅನುಗ್ರಹ ಇದ್ರೇ ತಾಯಿ ಆಗೋಕ್ಕೆ, ಮಕ್ಕಳ ಫಲ ಸಿಗೋಕ್ಕೆ ಸಾಧ್ಯ ಅಂತ ನಾನು ಹೇಳೋದು. ನನ್ನ ಮೊದಲನೇ ಮಗು ಪ್ರೆಗ್ನೆನ್ಸಿ ಜರ್ನಿನ ನಿಮ್ಮ ಜೊತೆ ಇವಾಗ ಹೇಳ್ತೀನಿ, ಯಾವ್ಯಾವ ಥರ ಇತ್ತು, ನನಗೆ ಸಿಮ್ಟಮ್ಸ್ ಯಾವ್ಯಾವ ಥರ ಇತ್ತು ಅಂತ. ನಾನು ಕಂದರೆ ಒಂದೂವರೆ ತಿಂಗಳಾಗಿತ್ತು. ಅಂದರೆ ನಾನು ಜಾಸ್ತಿ ಎಲ್ಲ ಟೈಮ್ ತೊಗೊಳ್ಳಿಲ್ಲ, ಯಾಕಂದರೆ ನಾನು ಪೀರಿಯಡು ಸ್ಟಾಪ್ ಆಗಿ 6 ಡೇಸ್ ಅಷ್ಟೇ ಆಗಿದ್ದು, 6 ದಿನ ಆಗಿದ್ದಿದ್ದು. 6 ದಿನಕ್ಕೇ ನಾನು ಅಂದರೆ ನಾನು ಪಕ್ಕ ಆಗ್ತಿದ್ದೆ. ಹಾಗಾಗಿ ನನಗೆ ಕಾನ್ಫಿಡೆನ್ಸ್, ಅಂದರೆ ಈಗ ಕನ್ಸೀವ್ ಆಗಿದ್ದೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ. ನೋಡೋಣ ಒಂದು ಸತಿ ಅಂದ್ಬಿಟ್ಟು ತಿಂಗಳ ಮೇಲೆ ಒಂದು 6 ದಿನ ಆಗಿತ್ತು. ಹೋಗಿ ಕಿಟ್ಟೆಲ್ಲ ತೊಗೊಬಂದು ನಮ್ಮ ಮನೇಲೇ ಚೆಕ್ ಮಾಡಿದೆ. ಚೆಕ್ ಮಾಡಿದ ತಕ್ಷಣವೇ ಅದು ಪಾಸಿಟಿವ್ ಅಂತ ಬಂತು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನನಗೆ ಆಡ್ಕೋತಿದ್ರಲ್ಲ, ಅಂದರೆ ಒಂದು ವರ್ಷಕ್ಕೇ ಮಕ್ಕಳಾಗಿಲ್ಲ ಇವಳಿಗೆ ಅಂತ ಆಡ್ಕೋತಿದ್ರಲ್ಲ, ಅವರಿಗೆಲ್ಲ ತಕ್ಕ ಉತ್ತರ ಕೊಡ್ಬೋದು ನಾನು ಇದರಲ್ಲೇ ಅನ್ನೋದನ್ನು ನಾನು ತಿಳ್ಕೊಂಡೆ. ಆದರೂ 3 ತಿಂಗಳಾಗೋ ತನಕ ಯಾರಿಗೂ ಹೇಳೋದು ಬೇಡ, ಆಮೇಲೆ ಹೇಳೋಣ ಅಂತ ಹೇಳ್ಬಿಟ್ಟು ನಾನು ಅಷ್ಟೇ ಆವಾಗ ಕೆಲ್ಸಕ್ಕೆ ಹೋಗ್ತಿದ್ದೆ. ಗಾರ್ಮೆಂಟ್ಸಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ತುಂಬ ಹೀಟ್ ಇರುತ್ತೆ ಗಾರ್ಮೆಂಟ್ಸ್, ಎಕ್ಸಸ್ ಆಫ್ ಹೀಟ್ ಇರುತ್ತೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ರೆ. ಅದೆಲ್ಲ ಫೇಸ್ ಮಾಡಿ ನಾನು ಹಂಗೋ ಹಿಂಗೋ 9 ತಿಂಗಳು ತುಂಬಿಸಬಿಟ್ಟೆ ಗಾರ್ಮೆಂಟ್ಸಲ್ಲಿ ಅಂತಲೇ ಹೇಳ್ಬೋದು. ನನಗೆ ಏನು ಅಂದರೆ, ನಮ್ಮ ದೊಡ್ಡ ಪಾಪುಗೆ ಜಾಸ್ತಿ ನನಗೆ ವಾಮಿಟ್ ಇರಲಿಲ್ಲ. ಕೆಲವ್ರು ಹೇಳ್ತಾರೆ ವಾಮಿಟ್ ಇತ್ತು, ತಲೆ ಸುತ್ತಿತ್ತು, ಪ್ರತಿಯೊಂದು ಹೇಳ್ತಾರೆ. ಆದರೆ ನನಗೆ ಮಾತ್ರ ವಾಮಿಟಿಂಗ್ ಇರಲಿಲ್ಲ, ತಲೆ ಸುತ್ತಿರಲಿಲ್ಲ, ಏನೇನೂ ಇರಲಿಲ್ಲ. ಅಂದರೆ ಅದು ಪ್ರತಿ ಎಲ್ಲ ಕೆಲಸನೂ ನಾನೇ ಮಾಡಿದ್ದೀನಿ. ನನ್ನ ಕಂಪ್ನಿಯವ್ರಿಗೆ ಆಲ್ಮೋಸ್ಟ್ ಗೊತ್ತೇ ಇರಲಿಲ್ಲ ನಾನು ಪ್ರೆಗ್ನೆಂಟ್ ಅಂತ. 5 ಮಂತ್ ಆದಮೇಲೆ, 6 ಮಂತ್ ಆದಮೇಲೆ ಹೊಟ್ಟೆ ಸ್ವಲ್ಪ ಮುಂದಕ್ಕೆ ಬತ್ತಲ್ಲ, ಆವಾಗ ಗೊತ್ತಾಗಿದ್ದು. ಆಲ್ಮೋಸ್ಟ್ ಆ ನರ್ಸ್ ರೂಮ್ಗೆಲ್ಲ ಇನ್ಫಾರ್ಮ್ ಮಾಡಬೇಕಲ್ಲ, ನಾನು ಇನ್ಫಾರ್ಮ್ ಮಾಡಿದ್ದೆ. ಅಂದರೆ ಬ್ಯಾಚಲ್ಲೆಲ್ಲ ವರ್ಕ್ ಮಾಡ್ತೀವಲ್ಲ, ಅವರಿಗೆ ಸಾಮಾನ್ಯವಾಗಿ ನಾನು ಹೇಳಿರಲಿಲ್ಲ ನಾನು ಕನ್ಸೀವ್ ಆಗಿದ್ದೀನಿ ಅಂತ. 6 ಮಂತ್ ಅಂದರೆ ವಸ್ತು ಬೇರೆ, ಅವಾಗ ನನಗೆ ಗಾರ್ಮೆಂಟ್ಸು ವಸ್ತು, ಕನ್ಸೀವ್ ಆಗಿರೋದು ವಸ್ತು, ಏನು ಹೇಳ್ಕೋಬೇಕು ಏನು ಹೇಳ್ಕೋಬಾರ್ದು ಇದು ಯಾವುದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಏನೇ ಡೌಟ್ ಇದ್ರೂ ಹೋಗಿ ನಾನು ನರ್ಸ್ ಹತ್ರ, ಡಾಕ್ಟರ್ ಹತ್ರ ಈ ಥರ ನಾನು ಅವ್ರನ್ನ ಕೇಳಿ ತಿಳ್ಕೊತಾ ಇದ್ದೆ. ನನಗೆ ಏನು ಪ್ರಾಬ್ಲಮ್ ಇರಲಿಲ್ಲ.
ಫಸ್ಟ್ ಹಿತೈಷಿ ನಮ್ಮ ದೊಡ್ಡ ಪಾಪು ಹುಟ್ಟಿದ್ಲಲ್ಲ, ಆವಾಗ ಏನೂ ಪ್ರಾಬ್ಲಮ್ ಇರಲಿಲ್ಲ, ನಾರ್ಮಲ್ ಎಲ್ಲ ಬ್ಲಡ್ ಟೆಸ್ಟು ಎಲ್ಲ ಮಾಡಿಸ್ತಾ ಅಂದರೆ ಬ್ಲಡ್ ಮಾತ್ರ ನನಗೆ 6.5 ಇತ್ತು. ಆ್ಯಕ್ಚುಲಿ 6.5 ಇದ್ದರೆ ಎದ್ದು ಓಡಾಡೋದೇ ಕಷ್ಟಕರ ಅಂತೆ ನನಗೆ ಡಾಕ್ಟ್ರ್ ಹೇಳಿದ್ದು. 6.5 ಏನಾದರೂ ಬ್ಲಡ್ ಇದ್ದರೆ ಎದ್ದು ಓಡಾಡೋದೇ ಕಷ್ಟ. ಅಂಥದ್ರಲ್ಲಿ ನಾನು ಕನ್ಸೀವ್ ಆಗಿದ್ದೀನಲ್ಲ, ಇದು ನಮ್ಮ ಮನೆ ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ನನಗೆ ವಾಮಿಟ್ ಇರಲಿಲ್ಲ, ಸುಸ್ತಿರಲಿಲ್ಲ, ಏನೂ ಇರಲಿಲ್ಲ. ನಾನು ನಾರ್ಮಲಾಗಿ ಮನೆ ಕೆಲಸ ಎಲ್ಲನೂ ಒಬ್ಬಳೇ ಮಾಡ್ತಾಯಿದ್ದೆ. ಕೆಲಸಕ್ಕೂ ಕೂಡ ಹೋಗ್ತಾಯಿದ್ದೆ, 8:30ಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋತಾ ಇದ್ದೆ. ತುಂಬ ಚೆನ್ನಾಗಿತ್ತು ಪ್ರೆಗ್ನೆನ್ಸಿ ಜರ್ನಿ ಅಂತ ಇದೆಯಲ್ಲ, ಸೂಪರ್ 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 ಸಖತ್ತಾಗಿತ್ತು ಮಾತ್ರ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ನೀವು ಯಾರಾದರೂ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗಿರೋರು ತುಂಬ ಚೆನ್ನಾಗಿ ಅನುಭವಿಸ್ಬಿಡಿ. ತಾಯ್ತನ ಅನ್ನೋದು ಸಿಗೋದು ನಮಗೆ ಒಂದೇ ಸತಿ. ಅದಾದಮೇಲೆ ನಮಗೆ ನಮ್ಮ ಮಗು ಬಂದಮೇಲೆ ಕೈಗೆ ಅದು ಒಂಥರ ನಮಗೆ ಮೈಂಡ್ ಚೇಂಜ್ ಆಗಿಬಿಡುತ್ತೆ. ಈ ಪ್ರೆಗ್ನೆನ್ಸಿ ಇದೆಯಲ್ಲ, ಅದು ಮಗು ಹೊಟ್ಟೆ ಒಳಗೆ ಓಡಾಡೋದಾಗಿರ್ಬೋದು, ಮತ್ತು ಅದು ನಮ್ಮ ಮಾತನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ ನಿಜ. ನಾನು ಅದನ್ನು ಮುಂದೆ ಪಾರ್ಟ್ 1 ಪಾರ್ಟ್ 2 ಆಗಿ ನಾನು ವಿಡಿಯೋ ಹಾಕ್ತೀನಿ ನೋಡಿ. ಏನು ಗೊತ್ತಾ, ಇವಾಗ ಒಂದೇ ಸಲ ನಿಮಗೆ ಹೇಳ್ಬಿಟ್ರೆ ಅರ್ಥ ಆಗಲ್ಲ, ಹಾಗಾಗಿ ಹೇಳ್ತಾ ಇರೋದು. ನಾನು ಅಂದ್ಕೊಂಡಿದ್ದು ಏನು ಗೊತ್ತಾ, ನಾನು ಪ್ರೆಗ್ನೆನ್ಸಿ ತುಂಬ ಕಷ್ಟಪಟ್ಟಿದ್ದೀನಿ. ಅಂದರೆ 9 ತಿಂಗಳು ಮಾಡಿದ್ದೀನಲ್ಲ, ಅಂದರೆ ಅಲ್ಲೂ ಕೆಲಸ ಮಾಡಬೇಕು, ಗಾರ್ಮೆಂಟ್ಸಲ್ಲೂ ಮನೇಲೂ ಬಂದು ಕೆಲಸ ಮಾಡಬೇಕು. ಹಾಗಾಗಿ ತುಂಬ ಅಂದರೆ ತುಂಬ ನನಗೆ ಆಮೇಲೆ ಗೊತ್ತಾಯಿತು, 7 ತಿಂಗಳಾದಮೇಲೆ ಬೆನ್ನು ಅಂದರೆ ಹೇಗೆ ಬರುತ್ತೆ ಅನ್ನೋದು ನನಗೆ ಆಮೇಲೆ ಗೊತ್ತಾಯಿತು. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರೆಗ್ನೆನ್ಸಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ನಾನು ದೊಡ್ಡ ಮಗಳಿಗೆ ಹೇಳಿದ್ನಲ್ಲ ನಿಮಗೆ, ನನಗೆ ವಾಮಿಟ್ ಏನಂದರೆ ಏನೂ ಇರಲಿಲ್ಲ. ಆದರೆ ನನಗೆ ತುಂಬ ಸ್ವೀಟು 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 ಹೇರಳವಾಗಿ ತಿಂದಿದ್ದೀನಿ. ಅದರಲ್ಲೂ ನನಗೆ ಧಾರವಾಡ ಪೇಡ ಅಂತೂ 2-2 kg, 1-1 kg, 3/4 kg ಈ ಥರ ಎಲ್ಲ ತರಿಸ್ಕೊಂಡಿದ್ದ ದಿನವೇ ತಿಂದು ಹಾಕ್ಬಿಟ್ಟಿದ್ದೀನಿ ನಾನು. ಅಷ್ಟು ಸ್ವೀಟು ಮಧ್ಯರಾತ್ರಿಯಲ್ಲೆಲ್ಲ ಎದ್ದು ತಿಂದಿದ್ದೀನಿ. ಅದೇನೋ ಗೊತ್ತಿಲ್ಲ ನನಗೆ, ಚೆನ್ನಾಗಿ ತಿಂದಿದ್ದೀನಿ. ತುಂಬ ಚೆನ್ನಾಗಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ. ಆದರೆ ಕೆಲವ್ರಿಗೆ ನಾನು ಈ ವಿಡಿಯೋ ಮುಖಾಂತರ ಏನು ಗೊತ್ತಾ ಹೇಳೋದು, ಟೈಮ್ ಇರುತ್ತೆ, ಒಂದು 5 ವರ್ಷದ ತನಕನೂ ಖಂಡಿತ ಅವ್ರಿಗೆ ಟೈಮ್ ಇದ್ದೇ ಇರುತ್ತೆ. ಒಂದು ವರ್ಷಕ್ಕೇ ನೀವು ಮಗು ಆಗಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ನೀವೇ ಏನು ಜಡ್ಜ್ ಆಗೋಕ್ಕೆ ಹೋಗಬೇಡಿ. ಮೇಲೊಬ್ಬ ಇರ್ತಾನಲ್ವ, ಅವರು ನಮಗೆ ಎಲ್ಲನೂ ಸರಿ ತಪ್ಪು ಯಾವುದಿದೆ ಎಲ್ಲನೂ ಅವರು ವಿಭಜನೆ ಮಾಡಿ ನಮಗೆ ಖಂಡಿತ ಕೊಡ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, 1 ವರ್ಷ 2 ವರ್ಷ ಈ ಥರ ಒಳಗಡೆ ಯಾರಿಗೂ ಮನಸ್ಸಿಗೆ ಹರ್ಟ್ ಮಾಡಬೇಡಿ. ಯಾಕಂದರೆ ಅದು ಮನಸ್ಸಿಂದ ಹೋಗೋಕ್ಕೆ ಕಿತ್ತಾಕ್ಲಿಕ್ಕೆ ತುಂಬ ದಿನವೇ ಬೇಕು ಗೊತ್ತಾ. ನಾನು ಯಾವ್ಯಾವ ಥರ ಅನ್ನಿಸ್ಕೊಂಡಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನನ್ನ ವಿಡಿಯೋನ ಯಾರಾದರೂ ಏನು ಗೊತ್ತಾ, ನನ್ನ ಯೂಟ್ಯೂಬ್ ಚಾನಲ್ ಇದು ಒಂದು ಹ್ಯಾಕ್ ಆಗೋಯ್ತು, ಅದನ್ನು ನಾನು ಮುಂದೆ ಬರೋವಂಥ ವಿಡಿಯೋಗಳಲ್ಲೆಲ್ಲ ಹೇಳ್ತೀನಿ ನಿಮಗೆ.
ಹಂಗಾಗಿ ಅದರಲ್ಲಿ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬಂದಿತ್ತು ನನ್ನ ಹಳೇ ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಇವಾಗ ಬರೋದು ವ್ಯೂಸ್ಗಳು ನನಗೆ ಒಂದು, ನನಗೆ ಏನು ಗೊತ್ತಾ, ನನ್ನ ವಿಡಿಯೋನ ನನಗೆ ಇಬ್ಬರು ನೋಡಿದ್ರೂ ನನಗೆ ತುಂಬ ಖುಷಿ ಇರುತ್ತೆ, ಯಾಕಂದರೆ ಇಬ್ಬರು ನೋಡಿದಾರಲ್ವ ಅಂತ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋ ಅಂಥದ್ದು. ಹೀಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿ 3 ತಿಂಗಳು ತನಕನೂ ನನಗೆ ಏನು ಸುಸ್ತು, ವಾಮಿಟಿಂಗು ಏನಂದರೆ ಏನು ನನಗೆ ಹೇಳ್ತಾ ಇಲ್ವಾ, ನನಗೆ ಏನಂದರೆ ಏನು ಹಾಗೇ ಇರಲಿಲ್ಲ, ನಾರ್ಮಲಾಗೇ ಇದ್ದೆ. ಕನ್ಸೀವ್ ಅನ್ನೋದೊಂದು ಚೆಕಪ್ ಮಾಡಿಸ್ದೆ, ಬ್ಲಡ್ ಟೆಸ್ಟ್ ಮಾಡಿಸ್ದೆ, ಯೂರಿನ್ ಟೆಸ್ಟ್ ಮಾಡಿಸ್ದೆ, ಅದೆಲ್ಲ ಮಾಡಿಕೊಂಡು ಮಾಮೂಲಿ ನನ್ನ ಪಾಡಿಗೆ ನಾನು ಕಾಮನಾಗಿ ಕೆಲಸ ಮಾಡಿಕೊಂಡು ಕೆಲ್ಸಕ್ಕೆ ಹೋಗೋದು, ಮನೆಗೆ ಬರೋದು, ಕೆಲ್ಸಕ್ಕೆ ಹೋಗೋದು, ಮನೆಗೆ ಬರೋದು, ಇದೇ ಥರನೇ ಇದ್ದೆ. ಅದಕ್ಕೋಸ್ಕರ ನನಗೇನು ಜಾಸ್ತಿ ಇದಾಗಲಿಲ್ಲ. ಬಟ್ ನಾನು 3-4 ತಿಂಗಳ ಮೇಲೆ ಏನಾಯಿತು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ಶೇರ್ ಮಾಡ್ತೀನಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಯಾಕಂದರೆ ನಿಮ್ಮಿಂದ ನಾವು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಗಿದ್ದು, ಅದಕ್ಕೋಸ್ಕರನೇ. ಇನ್ನೇನು ನನಗೆ ಮಾತು ಬರ್ತಾ ಇಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿನ ಅಂತ ಹೇಳ್ತಾ, until then take care, bye.